गरीब साध साध सब नेक हैं, आप अपनी ठोरी। जो सतलोक ले जावेंगे वो साधु कोई और।
ಇದೇ ಕಾರಣದಿಂದ ಪರಮೇಶ್ವರ ಕಬೀರ ದೇವರು, ಕಬೀರ ಸಾಹೇಬರು, ಪೂರ್ಣ ಪರಮಾತ್ಮನು, ಪರಮಾಕ್ಷರ ಬ್ರಹ್ಮನು ಸರಿಸುಮಾರು ಆರುನೂರು ವರ್ಷಗಳ ಮೊದಲು ಇಸವಿ ಸಾವಿರದ ಮುನ್ನೂರ ತೊಂಬತ್ತೆಂಟರಲ್ಲಿ ಅವರು ಸತ್ಯಲೋಕದಿಂದ ಹೊರಟು ಬಂದರು. ಒಂದು ನವಜಾತ ಶಿಶುವಿನ ರೂಪಧಾರಣೆ ಮಾಡಿ ಕಮಲದ ಹೂವಿನ ಮೇಲೆ ಕಾಶಿ ಶಹರಿನಲ್ಲಿ ಲಹರ್ತಾರ ಎಂಬ ಸರೋವರದಲ್ಲಿ ಅರಳಿದ ಕಮಲದ ಹೂವಿನ ಮೇಲೆ ಆ ಪರಮೇಶ್ವರರು ನವಜಾತ ಶಿಶುವಿನ ರೂಪವನ್ನು ಧಾರಣೆ ಮಾಡಿ ಪ್ರಕಟರಾದರು. ಅವರನ್ನು ನೀರು ಮತ್ತು ನೀಮಾ ಎಂಬ ಒಂದು ನೇಕಾರ ದಂಪತಿಗಳು ಎತ್ತಿ ಕೊಂಡೊಯ್ದರು. ಅವರಿಗೆ ಅವರದಾದ ಸಂತಾನವಿರಲಿಲ್ಲ. ಅಲ್ಲಿ ಪರಮಾತ್ಮನು ಲೀಲಾಮಯ ಶರೀರದಿಂದ ಬೆಳೆಯತೊಡಗಿದರು ಮತ್ತು ಮುಂದಕ್ಕೆ ನೇಯ್ಗೆ ಕೆಲಸ ಮಾಡತೊಡಗಿದರು. ಈ ಕಾರಣದಿಂದ ಆ ಪರಮಾತ್ಮ ನೇಕಾರ ಕಬೀರ ಹೆಸರಿಂದ ಪ್ರಸಿದ್ಧರಾದರು, ಧಾಣಕ ಕಬೀರ ನಾಮದಿಂದ ಪ್ರಸಿದ್ಧರಾದರು. ಆ ಪರಮೇಶ್ವರನು ಕಬೀರ ದೇವನು ಸಚ್ಚಿದಾನಂದ ಘನ ಬ್ರಹ್ಮನು ತನ್ನ ಕಬೀರ ವಾಣಿಯಲ್ಲಿ, ಸಚ್ಚಿದಾನಂದ ಘನ ಬ್ರಹ್ಮನ ವಾಣಿಯಲ್ಲಿ ಹೇಳಿದ್ದರೇನೆಂದರೆ,
वेद मेरा भेद है, मैं मिलूं वेदन से नाही, और जौन वेद से मैं मिलूं ये वेद जानते नहीं।
ಪರಮೇಶ್ವರ ಕಬೀರ್ ದೇವರು ಇದನ್ನು ಹೇಳಿದ್ದರು. ಯಾವಾಗ ಅವರು ಸಚ್ಚಿದಾನಂದ ಘನ ಬ್ರಹ್ಮನ ವಾಣಿಯನ್ನು ತನ್ನ ಮುಖ ಕಮಲದಿಂದ ಉಚ್ಚಾರಣೆ ಮಾಡುತ್ತಲಿರುತ್ತಿದ್ದರು, ಹೇಳುತ್ತಲಿರುತ್ತಿದ್ದರು. ಯಾವುದನ್ನು ಧರ್ಮದಾಸ ಸಾಹೇಬರು, ಆದರಣೀಯ ಧರ್ಮದಾಸರು ಲಿಪಿಬದ್ಧಗೊಳಿಸಿದ್ದರು. ಅದರಲ್ಲಿ ಹೇಳಿದೇನೆಂದರೆ, ಧರ್ಮದಾಸ,
ये वेद मेरा भेद है।
ಇದೇ ರೀತಿಯಲ್ಲಿ ಶ್ರೀಮದ್ ಭಗವದ್ಗೀತೆಯಲ್ಲಿ ಅರ್ಜುನನನ್ನು ಪಾತ್ರಧಾರಿ ಮಾಡಿಕೊಂಡು ಈ ಕಾಲಭಗವಂತನು ಬ್ರಹ್ಮನು ಶ್ರೀಕೃಷ್ಣನಲ್ಲಿ ಪ್ರವೇಶ ಮಾಡಿ ಹೇಳಿದ್ದನು. ಹೀಗೆಯೇ ಪರಮಾತ್ಮನು ತನ್ನ ಎದುರಲ್ಲಿ ತನ್ನಿಂದ ತಾನೇ ತನ್ನ ಮುಖಾರವಿಂದದಿಂದ, ಇದಕ್ಕಾಗಿಯೇ ಬ್ರಹ್ಮಣೇ ಮುಖ ಹೇಳಿದ್ದಾರೆ ಇದನ್ನು. ಅಂದರೆ ಪರಮಾತ್ಮನ ಸ್ವತಃ ಮುಖಾರವಿಂದದಿಂದ ಉಚ್ಚಾರಿತವಾಗಿದೆ ಅದು. ಅವನು ಯಾರದೇ ಹೆಲ್ಪ್ ಪಡೆಯುವುದಿಲ್ಲ. ಹೇಗೆ ಈ ಕಾಲನು ಪಡೆಯುವನು? ಶ್ರೀಕೃಷ್ಣನ ಶರೀರದ ಹೆಲ್ಪ್ ಪಡೆದು ಇವನು ಗೀತೆ ಜ್ಞಾನ ನೀಡಿದ್ದಾನೆ, ಅವನಲ್ಲಿ ಪ್ರವೇಶಿಸಿ. ಈಗ ಶ್ರೀಮದ್ ಭಗವದ್ಗೀತೆಯೂ ಕೂಡ ಬ್ರಹ್ಮಣೇ ಮುಖೇ ಅಲ್ಲ, ಅಂದರೆ ಪೂರ್ಣ ಪರಮಾತ್ಮನಿಂದ ಸಚ್ಚಿದಾನಂದ ಘನ ಬ್ರಹ್ಮನ ಮುಖದಿಂದ ಉಚ್ಚಾರಿತ ವಾಣಿ ಅಲ್ಲ. ಪರಮಾತ್ಮ ಸಚ್ಚಿದಾನಂದ ಘನ ಬ್ರಹ್ಮನ ಮೂಲಕ ನೀಡಿದ ಜ್ಞಾನವನ್ನು ಈ ಕಾಲನು ತನ್ನ ಪುತ್ರ ಶ್ರೀಕೃಷ್ಣನಲ್ಲಿ ಅಂದರೆ ವಿಷ್ಣುವಿನಲ್ಲಿ ಪ್ರವೇಶ ಮಾಡಿ ಹೇಳಿದನು. ಹಾಗಾಗಿ ಅದು ಸಚ್ಚಿದಾನಂದ ಘನ ಬ್ರಹ್ಮನ ವಾಣಿಯಲ್ಲ, ಅವನ ಮುಖದಿಂದ ಉಚ್ಚಾರಿತವಾದುದಲ್ಲ. ಜ್ಞಾನವನ್ನಂತೂ ಪೂರ್ಣ ಪರಮಾತ್ಮನದೇ ನೀಡಲಾಗಿದೆ. ಹಾಗಾಗಿ ಇಲ್ಲಿ ನಾವು ಇದನ್ನು ತಿಳಿಯಬೇಕಾಗಿದ್ದೇನೆಂದರೆ, ಆ ಸಚ್ಚಿದಾನಂದ ಘನ ಬ್ರಹ್ಮನ ವಾಣಿಯಲ್ಲಿ ಪರಮೇಶ್ವರನು ಸ್ವತಃ ತನ್ನ ಮುಖಾರವಿಂದದಿಂದ ಉಚ್ಚಾರಣೆ ಮಾಡಿ ಹೇಳಿದ್ರೇನೆಂದರೆ,
कि वेद मेरा भेद है
ಈ ನಾಲ್ಕು ವೇದಗಳು ಋಗ್ವೇದ, ಯಜುರ್ವೇದ, ಸಾಮವೇದ ಮತ್ತು ಅಥರ್ವವೇದ, ಇವು ನನ್ನದೇ ಮಹಿಮೆಯ ಗುಣಗಾನ ಮಾಡುತ್ತವೆ, ನನ್ನ ಮಾಹಿತಿಯನ್ನೇ ಹೇಳುತ್ತಿವೆ, ನನ್ನದೇ ಲೀಲೆಯ ಜ್ಞಾನವನ್ನು ನೀಡುತ್ತಿವೆ. ಆದರೆ ಇವುಗಳಲ್ಲಿ ವರ್ಣಿತ ವಿಧಿಯಿಂದ ನನ್ನ ಪ್ರಾಪ್ತಿಯಾಗಲು ಸಾಧ್ಯವಿಲ್ಲ.
और जिस वेद से मैं मिलूं ये चारों वेद जानते नाही।
ಅದು ಸಚ್ಚಿದಾನಂದ ಘನ ಬ್ರಹ್ಮನ ವಾಣಿಯಲ್ಲಿದೆ ಮತ್ತು ಇದನ್ನೇ ಪವಿತ್ರ ಶ್ರೀಮದ್ ಭಗವದ್ಗೀತೆಯು ಹೇಳುತ್ತಿದೆ. ನಾಲ್ಕನೇ ಅಧ್ಯಾಯದ ಮೂವತ್ತೆರಡನೇ ಶ್ಲೋಕದಲ್ಲಿ ಅಂದರೆ ಈ ರೀತಿಯ ಧಾರ್ಮಿಕ ಯಜ್ಞಗಳ ಮಾಹಿತಿಯನ್ನು, ಧಾರ್ಮಿಕ ಅನುಷ್ಠಾನಗಳ ಸಾಧನೆಗಳ ಮಾಹಿತಿಯನ್ನು ಸಚ್ಚಿದಾನಂದ ಘನ ಬ್ರಹ್ಮನ ವಾಣಿಯಲ್ಲಿ ವಿಸ್ತಾರವಾಗಿ ಹೇಳಲಾಗಿದೆ. ಅದನ್ನು ಕರ್ಮವೆಂದು ತಿಳಿ, ಅಂದರೆ ಅವುಗಳನ್ನು ಕೆಲಸವನ್ನು ಮಾಡುತ್ತಲೇ ಮಾಡಬಹುದು. ಹಠಯೋಗ ಇತ್ಯಾದಿ ಮಾಡಿ ಅಂದರೆ ಬೇರೆ ಸಾಧನೆಗಳನ್ನು ಏನು ಮಾಡುತ್ತಾರೆ ಹಾಗಲ್ಲ, ಅದನ್ನು ಕರ್ಮವೆಂದು ತಿಳಿ, ಅಂದರೆ ಕರ್ತವ್ಯ ಕರ್ಮ ಮಾಡುತ್ತಲೇ ಆ ಸಾಧನೆ ಆಗುತ್ತದೆ. ಮತ್ತು ಅದನ್ನು ತಿಳಿದು ಅದರ ಅನುಸಾರ ಸಾಧನೆಯನ್ನು ಮಾಡುವುದರಿಂದ ನೀನು ಎಲ್ಲ ಕರ್ಮಗಳಿಂದ ಬಿಡಿಸಿಕೊಳ್ಳುವೆ, ಮುಕ್ತನೂ ಆಗುವೆ. ಗೀತೆ ಅಧ್ಯಾಯ ನಾಲ್ಕರ ಶ್ಲೋಕ ಮೂವತ್ನಾಲ್ಕರಲ್ಲಿ ಹೇಳಿದ ಏನೆಂದರೆ, ಆ ಜ್ಞಾನವನ್ನು ನೀನು ತತ್ವದರ್ಶಿ ಸಂತನ ಬಳಿ ಹೋಗಿ ತಿಳಿದುಕೋ ಮತ್ತು ಆ ತತ್ವದರ್ಶಿ ಸಂತನು ನಿನಗೆ ಪರಮಾತ್ಮ ತತ್ವಜ್ಞಾನವನ್ನು ನೀಡುವನು. ಒಂದೊಮ್ಮೆ ಗೀತೆಯ ಜ್ಞಾನದಾತನಿಗೆ ಆ ಜ್ಞಾನ ಇದ್ದಿದ್ದರೆ ಹದಿನೆಂಟನೇ ಅಧ್ಯಾಯಗಳಲ್ಲೇನು ಅವನು ಹೇಳಿದ್ದಾನೆ, ಹೇಳಿರುವನೋ ಶ್ರೀಕೃಷ್ಣನ ಮೂಲಕ? ಅದಲ್ಲದೆ ಒಂದೆರಡು ಅಧ್ಯಾಯಗಳನ್ನು ಇನ್ನೂ ಹೇಳುತ್ತಿದ್ದ. ಇದನ್ನು ಬರೆಯುವ ಅವಶ್ಯಕತೆ ಇರಲಿಲ್ಲ. ಅಂದರೆ ಯಾರೋ ತತ್ವದರ್ಶಿ ಸಂತನ ಬಳಿ ಹೋಗಿ ತಿಳಿದುಕೋ ಎಂದು. ಇದರಿಂದ ಸ್ಪಷ್ಟವಾಗುವುದೇನೆಂದರೆ ಆ ಜ್ಞಾನ ಶ್ರೀಮದ್ ಭಗವದ್ಗೀತೆಯಲ್ಲಿ ಇಲ್ಲ ಎಂಬುದು.
ನೀವು ಕೇಳಿದ್ದೀರಿ ಜಗದ್ಗುರು ತತ್ವದರ್ಶಿ ಸಂತ ರಾಂಪಾಲ್ ಮಹಾರಾಜರ ಮಂಗಳ ಪ್ರವಚನ. ಹೆಚ್ಚಿನ ಮಾಹಿತಿಗಾಗಿ ವಿಸಿಟ್ ಮಾಡಿ ನಮ್ಮ website W W W dot Jagadguru Rampalji dot O R G. Sant Rampal ಮಹಾರಾಜರ ಶುಭ ಆಶೀರ್ವಾದದಿಂದ ಇಡೀ ವಿಶ್ವದಲ್ಲಿ ಐನೂರಕ್ಕೂ ಹೆಚ್ಚು ನಾಮದೀಕ್ಷಾ ಕೇಂದ್ರಗಳಿವೆ. ಇದರಲ್ಲಿ ಸಂತ ರಾಂಪಾಲ್ ಮಹಾರಾಜರಿಂದ ನಿಃಶುಲ್ಕವಾಗಿ ಆನ್ಲೈನ್ ನಾಮದೀಕ್ಷೆ ಕೊಡಲಾಗುತ್ತಿದೆ. ತಮ್ಮ ಹತ್ತಿರದ ನಾಮದೀಕ್ಷಾ ಕೇಂದ್ರದ ಮಾಹಿತಿಗಾಗಿ ಸಂಪರ್ಕಿಸಿ ಎಂಟು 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 ನಾಲ್ಕು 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 ಏಳು ಮೂರು ಸೊನ್ನೆ ಎರಡು.